ಹೌದೌದು. ಹ್ಮ್. ಇಲ್ಲ, ಕರ ವస్తుంది.
ಪ್ರಿಯ ವೀಕ್ಷಕರೇ, ನಾವು ಇವತ್ತು ಸಿರಗುಪ್ಪ ನಗರದಲ್ಲಿದ್ದೀವಿ. ಸೊ ಇವತ್ತು ಸಿರಗುಪ್ಪ ನಗರ ಭತ್ತದ ನಾಡು ಅಂತ ಹೇಳ್ತಾರೆ. ಆದರೆ ಇವತ್ತು ಧೂಳದ ನಾಡಾಗಿ ಪರಿಣಮಿಸಿದೆ, ಪರಿವರ್ತನೆಯಾಗಿದೆ. ಇಲ್ಲಿ ಯಾವುದೇ ರಸ್ತೆಗೆ ಹೋಗಲಿ, ತೆಗ್ಗು ಗುಂಡಿಗಳಲ್ಲಿ ಕೂಡಿರ್ತಕ್ಕಂಥ ರಸ್ತೆ. ಇಲ್ಲಿ ಸಂಚಾರ ಮಾಡಬೇಕಾದ್ರೆ ಬಹಳ ಕಷ್ಟಪಟ್ಟು ಜನಗಳು ನಿತ್ಯ ಸಂಚಾರ ಮಾಡ್ತಾರೆ. ನೋಡಿ, ಈಗ ರಸ್ತೆಗಳ ಪರಿಸ್ಥಿತಿ ಹೇಗಾಗಿದೆ. ಸಂಪೂರ್ಣ ಹದಗೆಟ್ಟಂಥ ರಸ್ತೆಗಳು, ಧೂಳು ದುಮ್ಮಿನಿಂದ ಕೂಡಿರ್ತಕ್ಕಂಥ ರಸ್ತೆಗಳು. ಜನರು ಪ್ರತಿನಿತ್ಯನೂ ಇಲ್ಲಿ ಸಂಚಾರ ಮಾಡೋದಕ್ಕೆ ಪರದಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಜೀವನ ಮಾಡೋಕ್ಕೂ ಸಹಿತ ಕಷ್ಟ ಆಗ್ತಾ ಇದೆ. ಈ ಧೂಳಿನಿಂದ ಇವರು ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ. ಅಸ್ತಮ, ಕ್ಯಾನ್ಸರ್ನಂಥ ರೋಗಗಳಿಗೆ ತುತ್ತಾಗುವಂಥ ಪರಿಸ್ಥಿತಿ ಸಿರಗುಪ್ಪ ಸಾರ್ವಜನಿಕರಿಗೆ ಒದಗಿದೆ ಅಂತ ಹೇಳ್ಬೋದು. ನೋಡಿ, ಈಗ ಯಾವ ರೀತಿಯಾದಂಥ ರಸ್ತೆಗಳು, ಈಗ ಧೂಳು ನೋಡಿ, ಪ್ರತಿ ಗಾಡಿಗಳು ಹೋಗ್ತಾವ, ಗಾಳಿಯಿಂದ ಧೂಳು ಯಾವ ರೀತಿಯಾಗಿ ನೋಡಿ, ಈಗ ಇಲ್ಲಿ ಲಾರಿ ಹೋಗ್ತಾ ಇದೆ ನೋಡಿ, ಧೂಳು ಯಾವ ಯಾವ ರೀತಿಯಾದಂಥ ಧೂಳು. ಬೆಳಗ್ಗೆಯಿಂದ ರಾತ್ರಿ ನಿತ್ಯ ಸಂಚಾರ ಇರ್ತಕ್ಕಂಥ ಈ ಒಂದು ಹೆದ್ದಾರಿ, ಈ ಹೆದ್ದಾರಿ ಮೇಲೆ ಧೂಳು ಮಿಶ್ರಿತವಾದಂಥ ಒಂದು ರಸ್ತೆಗಳು.
ಈ ರೋಡು ಈ ಥರ ಐತಲ್ಲಪ್ಪ, ಇದ್ರ ಬಗ್ಗೆ ಏನು ಹೇಳ್ತೀನಿ ನೀನು?
ಸರ್, ಈ ರೋಡಿಗೆ ಏನು ಬರಲೇ ಬರ್ತದೆ. ಫಸ್ಟ್ ಆಫ್ ಆಲ್ ನಾವು ಧೂಳು ಬರ್ತದೆ ಮಕ್ಕೆಲ್ಲ.
ಹಾಂ, ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಹಾಂ ಹಾಂ, ಯಾವ ಊರು ನಿಮ್ಮದು?
ಹಾಂ, ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ. ಗಡ್ಡೇರ್ ಬಾಬ್ರ ಅಂತ.
ರಡ್ಡೇರು ಬಾವಿ.
ಹಾಂ,
ಹಾಂ ಹಾಂ, ಯಾಕೆ ಈ ಥರ ರೋಡ್ ಇದೆ?
ಜಾಸ್ತಿ ನೀರು ಬಿಟ್ಟಿದ್ದ ಕಾರಣ ಇದೆ.
ಹಾಂ, ರೋಡ್ ಮಾಡ್ತಾ ಇಲ್ಲ
ಮಾಡ್ತಾ ಇಲ್ಲ ರೋಡ್.
ಯಾಕೆ? ಇಲ್ಲಿ MLAಗಳು MPಗಳು ನೀವು ಕೇಳಂಗಿಲ್ಲ, ಆಫೀಸರ್ಗಳನ್ನ, ಅಧಿಕಾರಿಗಳನ್ನ?
ಈ ದುಡ್ಡು ಬಂದಿಲ್ಲ ಸರ್, ಅವರು ತಗೊಂಡು ತಿಂದಿರ್ತಾರೆ ಯಾವಾಗಲೂ ದುಡ್ಡೆಲ್ಲ.
ದುಡ್ಡು ಬಂದಿದೆ, ತಗೊಂಡು ತಿಂದಿದ್ದಾರೆ.
ಹಾಂ,
ಹಾಂ ಹಾಂ ಹಾಂ, ಮತ್ತು ಹಿಂಗಿರೋದಕ್ಕೆ ನೀವೇನು ಒತ್ತಾಯ ಮಾಡ್ತೀರಿ? ಹಾಂ,
ರಾಜಕಾರಣಿಗಳು ಯಾರು ಸರಿ ಇಲ್ಲ ಸರ್, ಯಾರು ಸರಿ ಇಲ್ಲ.
ರಾಜಕಾರಣಿಗಳು ಯಾರು ಸರಿಗಿಲ್ಲ.
ಇಲ್ಲ.
ಯಾರು MLA ಈಗ?
BM Nagaraj ಅಂತ.
BM Nagaraj
BM Nagaraj.
BM Nagaraj ಅವ್ರು ಕೇಳಿಲ್ವಾ, ನೋಡ್ರಿ ನಮ್ಮ ರೋಡ್ ಮಾಡಿಕೊಡ್ರಿ, ಈ ಥರ ಇದೆ ಧೂಳು, ನಮ್ಗೆ ಜೀವನ ಮಾಡೋಕ್ಕಾಗ್ತದೆ.
ಅವ್ರು ಕುಟುಂಬದಲ್ಲಿ ಹೋರಾಟ ಮಾಡಿದ್ರೆ ಮಾಡ್ತಾ ಇಲ್ಲ, ನಾವು ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ.
ಇಲ್ಲ, ಇದು ಕಡಿಮೆ ಸರ್, ಸುರುಂಬೆಗೆ ಹೋಗ್ಬಿಟ್ರೆ ಆಯ್ತು
ಹೋರಾಟ ಮಾಡಿದ್ರೆ ಮಾಡ್ತಾ ಇಲ್ಲ.
ಇಲ್ಲ,
ಹಾಂ ಹಾಂ, ಹೋರಾಟ ಮಾಡಿದಾರಾ?
ಹೋರಾಟ ಮಾಡಿದ್ರೆ
ಹಾಂ, ಏನಂತ ಹೋರಾಟ ಮಾಡಿದಾರೆ?
ರೋಡ್ ಹಾಕ್ಬೇಕು ಅಂತ ಸಿದ್ದರಾಮಯ್ಯಗೂ ಲೆಟರ್ ಕಳಿಸಿದ್ದಾರೆ, ಆದರೂ ರೋಡ್ ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
ಹಾಂ, ರೋಡ್ ಆಗ್ತಾ ಇಲ್ಲ. ಹಾಂ ಹಾಂ, ಮುಂದೆ ಏನು ಮಾಡ್ಬೇಕಂತ ಮಾಡಿರಿ ಮತ್ತೆ? ನೀವು ಇದರಲ್ಲಿ ಹೆಂಗೆ ಓಡಾಡ್ತಾರ ಮತ್ತು ಏನೋ ಮಾಡ್ಬೇಕಂತ ಮಾಡಿರ?
ಏನು ಮಾಡ್ತಾರೆ ನಮಗೆ? ಅವರಿಗೆ ಹೋರಾಟ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಮ್ಗೇನು ರೆಸ್ಪಾನ್ಸ್ ಮಾಡ್ತಾರೆ ಸರ್?
ಹೌದಾ, ಸರಿ ಸರಿ. ಹಾಗೆ ಇಲ್ಲಿ ಒಬ್ಬರು ಯಜಮಾನ್ರಿದ್ದಾರೆ, ಈ ಕುರಿತು ಕೇಳೋಣ. ಯಜಮಾನ್ರೇ ನಮಸ್ಕಾರ.
ಹೌದು ಸರ್.
ಹಾಂ, ಏನು ರೋಡು ಈ ಥರ ಇದೆಲ್ಲ, ಏನು ಹೇಳ್ತೀರಿ ನೀವು?
ಭಾಳ ಸರ್, ಮಾಡಬೇಡ್ರಿ ಮತ್ತೆ.
ಹಾಂ,
ಸರ್, ಬಿಡಿ.
ಮಾಡಬೇಡ್ರು, ಮಾಡ್ತಾರೆ.
ಮಾಡ್ತಾ ಇಲ್ಲ, ನೀವು ಕೇಳಿಲ್ವಾ?
ಮೊನ್ನೆ ಸ್ಟ್ರೈಕ್ ಮಾಡಿದ್ರು ಸರ್ ರೂಮ್ದಾಗ ಮಾಡಿಬಿಡ, ಮತ್ತೆ ಮಾಡಿಲ್ಲ ಅವರು.
ಹಾಂ, ಸಿರುಗುಪ್ಪಲ್ಲಿ ಸ್ಟ್ರೈಕ್ ಮಾಡಿದ್ರು, ಆದರೂ ಮಾಡ್ತಾ ಇಲ್ಲ.
ಮಾಡ್ತಾರೆ,
ಏನು ಹೇಳ್ತಾರೆ MLA ಅವರು, MP ಅವರು, ಅಥವಾ ಅದಕ್ಕೆ ಮಾಡ್ತೀವಿ ಅಂತಾರೆ.
ಮಾಡ್ದು ಅಂತಾರೆ ಅವರು.
ಯಾವಾಗ ಮಾಡ್ತಾರಂತೆ?
ಚಾಲು ಮಾಡಿದ್ರೆ ಅಲ್ಲೇ ಸ್ವಲ್ಪ ಅಲ್ಲೇ ಸ್ವಲ್ಪ ಮಾಡ್ತಾರೆ.
ಹಾಂ, ಧೂಳ ಈ ಥರ ವಿಪರೀತ ಧೂಳು ಇದೆಯಲ್ಲ, ನಿಮಗೆ ಆರಾಮ ಹೆಂಗೆ ಚೆನ್ನಾಗಿ ಅನಿಸುತ್ತಾ ಅಥವಾ ಹೆಂಗೆ?
ಇಲ್ಲ, ಮತ್ತೆ ಏನು ಅನುಕೂಲ ಏನು ಮಾಡೋದು ಸರ್?
ಹ್ಞೂ ಹ್ಞೂ ಕಷ್ಟ ಆಗ್ತಾಯಿದೆ ಈ ರೋಡಿನಿಂದ, ಏನು ಕಷ್ಟ ಆಗ್ತಾಯಿದೆ ಹೇಳಿ?
ಧೂಳ ಸರ್, ಅಷ್ಟು ಇನ್ನೇನಿಲ್ಲ.
ಭಯಂಕರ ಧೂಳು, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ.
ಓಡ್ಲಿಕ್ಕೆ ಆಗಲ್ಲ.
ಹಾಂ ಹಾಂ,
ಇಲ್ಲಿಂದ ಸ್ವಲ್ಪ ತಗೊಂಡು ಬರೋ ಧೂಳೆ.
ಹೌದು. ಇಲ್ಲೊಬ್ರು ಇದ್ದಾರೆ ಸರ್. ಯಾವ ಊರು ನಿಮ್ಮದು?
ನಡೆಸುವುದು
ದಡೇಸುಗೂರು. ಹ್ಞೂ, ಏನು ಹೆಸರು?
ಕಲಂಬಸ್.
ಆಲಂಬಾಶ್ ಅವರೇ. ಮತ್ತು ಏನು ರಸ್ತೆ ಹಿಂಗಿದೆ, ಹಂಗೆ ಓಡಾಡ್ತಾ ಇದ್ರಿ?
ರಸ್ತೆ ಕಾಲ ಸಾಕಾಗ್ಬಿಟ್ಟಿದೆ ಸರ್.
ರಸ್ತೆ ಹೇಳೋಕ್ಕಾಗಲ್ಲ.
ರಸ್ತೆಗೆಲ್ಲ ಸಾಕಾಗ್ಬಿಟ್ಟದೆ. ಏನು ತೊಂದರೆ ಆಗ್ತಾಯಿದೆ?
ಏನು ಧೂಳು ಎಲ್ಲ ಎಲ್ಲ ಡಸ್ಟ್ ಎಲ್ಲ ಒಳಗಡೆ ಹೋಗ್ತದೆ.
ಡಸ್ಟ್ ಎಲ್ಲ ಒಳಗೆ ಹೋಗ್ತಾಯಿದೆ.
ಹಾಂ, ಎಲ್ಲ ಹೇಳಂಗಿಲ್ಲ ನಮ್ಮ ಪರಿಸ್ಥಿತಿ ಹೇಳಂಗಿಲ್ಲ ನಮ್ಮದು.
ಈಗ ಗಡ್ಡಕ್ಕೆ ಮೀಸೆಗೆ ಎಲ್ಲ ನೋಡಿ ತಲೆಗೆಲ್ಲ ಧೂಳು ಮೆತ್ಕೊಂಡ್ಬಿಟ್ಟದೆ. ಹಾಂ, ಮತ್ತು ಇದ್ರ ಬಗ್ಗೆ ಯಾರಿಗೆ ಏನು ಕೇಳಿಲ್ಲ ನೀವು?
ಎಲ್ಲ ಕೇಳಿದ್ರೆ ನಮಗೆ ನಮ್ಮಂಥವ್ರಿಗೆ ಏನು ಮಾತಾಡ್ತಾರೆ ಸರ್ ಇವರು MLAಗಳೆಲ್ಲ?
ಹಾಂ, ಇಲ್ಲಿ MLAಗಳು, ಶಾಸಕರು, ಇವರು ಸಂಸದರು.
ಯಾರು ಏನು ಮಾತಾಡಲ್ಲ. ನಮ್ಮೂರ ಚಿಕ್ಕ ನೋಡ್ಕೊಂಬಿಟ್ಟು ಏನು ಮಾತಾಡಲ್ಲ ಅವರು.
ಹೌದಾ?
ಹಾಂ,
ಹಾಂ, ಮುಂದೆ ಈಗ ಇದ್ರ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ರೋಡ್ ಚೆನ್ನಾಗಾದರೆ ನಮಗೂ ಒಳ್ಳೇದಾಗಿರುತ್ತೆ ಅದು ಓಡಾಡೋಕ್ಕೆ.
ಹ್ಞೂ
ಎಲ್ಲ ಈ ಥರ ಆಗಿಬಿಟ್ರೆ ಓಡಾಡೋಕೆ ಕಷ್ಟ ಆಗ್ತದೆ.
ಹ್ಞೂ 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 ಹ್ಞೂ
ಏನೂ ಮಾಡೋಂಗಿಲ್ಲ ಅವ್ರು. ಏನು ಯಾವಾಗ ಮಾಡ್ತಾರೆ ಅಂತ ಬರೀ ಒಂದು ವರ್ಷ ಮೇಲೆ ಆಯ್ತು ಹಿಂಗೆ ಮಾಡೋಕೆ.
ಒಂದು ವರ್ಷ ಮೇಲೆ ಆಯ್ತು ಮಾಡಾಕ, ಕಂಪ್ಲೀಟ್ ಮಾಡ್ತಾ ಇಲ್ಲ.
ಹಾಂ, ಯಾರೂ ಕಂಪ್ಲೀಟ್ ಮಾಡ್ತಾಯಿಲ್ಲ, ಅರ್ಧಂಬರ್ಧ ಮಾಡಿ ಹಾಕವ್ರೆ.
ಹಾಂ ಹಾಂ ಹಾಂ,
ಓಡಾಡೋಕೆ ಜನಗಳಿಗೆ ಕಷ್ಟ ಆಗ್ತದೆ.
ಸರಿ, ನಮಸ್ಕಾರ.
ಈ ಒಂದು.
ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಕಾರಣ ಅಂತ ಅನ್ಬೋದು. ಇಲ್ಲಿ ಶಾಸಕರು ಕಣ್ಮುಚ್ಚಿ ಕುಳಿತಿದ್ದಾರೆ, ಇಲ್ಲಿ ಸಂಸದರು ಕಣ್ಮುಚ್ಚಿ ಕುಳಿತಿದ್ದಾರೆ. ಮತದಾನ ಮಾಡಿರ್ತಕ್ಕಂಥ ಸಾರ್ವಜನಿಕರು ಸಹಿತ ಏನೋ ಒಂದು ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು ಸಹಿತ ಇಲ್ಲಿ ಆಗ್ತಾ ಇಲ್ಲ. ಸೊ ಕಷ್ಟದಲ್ಲಿದ್ದಾರೆ, ದೂರದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಜನಪ್ರತಿನಿಧಿಗಳಿಗೆ ಯಾವುದೇ ರೀತಿಯಾದಂಥ ಪ್ರಶ್ನೆಗಳನ್ನು ಇಲ್ಲಿ ಜನ ಮಾಡ್ತಾ ಇಲ್ಲ. ಸಾಮಾನ್ಯ ಜನ ಸರ್ಕಾರಕ್ಕೆ ಜನಪ್ರತಿನಿಧಿ ಇಡಿಶಾಪ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಅವ್ರ ಹತ್ರ ಹೋಗಿ ಎದೆಪಟ್ಟಿ ಹಿಡಿದು ನಮ್ಮ ಒಂದು ರಸ್ತೆಯನ್ನು ಸುಸಜ್ಜಿತವಾಗಿ ಮಾಡ್ರಿ ಅಂತಕ್ಕಂಥ ಒಂದು ಒತ್ತಾಯನ ಮಾಡುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತಾ ಇಲ್ಲ. ಭಯಭೀತಿ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಜನಪ್ರತಿನಿಧಿಗಳ ಕಂಡ್ರೆ ಜನಗಳು ಎದುರ್ತಾರೆ, ಎದುರುವಂಥ ಸಂದರ್ಭ ಒಂದು ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳ್ಬೋದು. ಆದರೆ ಈ ಸಿರಗುಪ್ಪ ಜನರ ಒಂದು ಪರಿಸ್ಥಿತಿ ಆ ದೇವರೇ ಅವ್ರ ಗೋಳನ್ನ ದೇವರೇ ಕೇಳಬೇಕು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಈಗಲಾದರೂ ಇಲ್ಲಿ ಶಾಸಕರು ಎಚ್ಚೆತ್ಕೊಂಡು, ಸಂಸದರು ಎಚ್ಚೆತ್ತುಕೊಂಡು ಇಲ್ಲಿಯ ರಸ್ತೆಗಳನ್ನು, ತಗ್ಗು ಗುಂಡಿಗಳ ರಸ್ತೆಗಳನ್ನು, ಒಂದು ಧೂಳು ಭರಿತ ರಸ್ತೆಗಳನ್ನು ಏನು ಸರಿ ಮಾಡುವ ಮೂಲಕ, ಒಂದು ರಸ್ತೆ ಹೊಸದ ರಸ್ತೆ ನಿರ್ಮಾಣ ಮಾಡುವ ಮೂಲಕ ಇಲ್ಲಿ ಜನಗಳಿಗೆ ಧೂಳು ಮುಕ್ತ ವಾತಾವರಣವನ್ನು ನಿರ್ಮಾಣ ಮಾಡಿ ಕೊಡಬೇಕಾಗಿದೆ ಅನ್ನುವಂಥ ಒಂದು ಏನು ಒತ್ತಾಯವನ್ನು ನಾವು ನಮ್ಮ ಸುದ್ದಿವಾಹಿನಿ ಮೂಲಕ ಒತ್ತಾಯ ಮಾಡ್ತೇವೆ.